ಹಾಯ್ ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಾನು ಪ್ರಮೋದ್ ಕಶ್ಯಪ್. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಶನಿಯ ವಕ್ರಿ ಫಲ ಹೇಗಿರುತ್ತೆ ಅಂತೇಳಿ ನಾನು ವಿಡಿಯೋ ಮಾಡ್ತಿದ್ದೆ. ಈ ಹಿಂದೆ ಮೇಷ ಮತ್ತು ವೃಷಭ ರಾಶಿಯ ಒಂದು ವಿಡಿಯೋನ ಮಾಡಿರ್ತೀನಿ. ಈಗ ಮಿಥುನ ರಾಶಿಯವರಿಗೆ ಶನಿಯ ವಕ್ರಿ ಫಲ ಹೇಗಿರುತ್ತೆ ಅಂತ ನೋಡೋಣ. ವಿಡಿಯೋನ ಕೊನೆಯ ತನಕ ನೋಡಿ, ನೀವು ಸ್ಕಿಪ್ ಮಾಡಿ ನೋಡಿದ್ರೆ ಏನೂ ಅರ್ಥ ಆಗೋದಿಲ್ಲ. ಸೊ ವಿಡಿಯೋನ ಕೊನೆಯ ತನಕ ನೋಡಿ. ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ಬನ್ನಿ, ಮಿಥುನ ರಾಶಿಯವರಿಗೆ ಶನಿಯ ವಕ್ರಿ ಫಲ ಹೇಗಿರುತ್ತೆ ಅಂತ ನೋಡೋಣ. ಮೊದಲಿಗೆ ಶನಿಯ ಒಂದು ದೃಷ್ಟಿ ಏನಿದೆ ಅಂತ ನೋಡೋಣ. ಶನಿಗೆ 3, 7 ಮತ್ತು 10ನೇ ದೃಷ್ಟಿ ಇರ್ತಕ್ಕಂಥದ್ದು. ನಿಮಗೆ ಅಂದ್ರೆ ಮಿಥುನ ರಾಶಿಯವರಿಗೆ ಶನಿಯ ಒಂದು ಮೂರನೇ ದೃಷ್ಟಿ ನಿಮ್ಮ 12ನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. 1, 2, 3 ಅಂದ್ರೆ ಮೂರನೇ ದೃಷ್ಟಿ ನಿಮ್ಮ ಒಂದು 12ನೇ ಮನೆ ವೃಷಭ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. ನಂತರ ಶನಿಯ 7ನೇ ದೃಷ್ಟಿ ಬಂದು ನಿಮ್ಮ ಒಂದು 4ನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. ನಂತರ ಶನಿಯ 10ನೇ ದೃಷ್ಟಿ ಬಂದು ಮಿಥುನ ರಾಶಿಯವರ ಒಂದು 7ನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. ಇವಿಷ್ಟು ವಿಚಾರದಲ್ಲಿ ಶನಿಯ ವಕ್ರಫಲ ಹೇಗಿರುತ್ತೆ, ನೀವು ಏನ ಮಾಡಬೇಕು ಅನ್ನೋದನ್ನ ನಾವಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಶನಿಯ ಮೂರನೇ ದೃಷ್ಟಿ ನಿಮ್ಮ ಒಂದು 12ನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. 12ನೇ ಮನೆಯ ವಿಚಾರಗಳು ಏನು ಅಂತ ನೋಡೋಣ. ವಿದೇಶ ಪ್ರಯಾಣ ಆಗಿರ್ಬೋದು, ಖರ್ಚು ಆಗಿರ್ಬೋದು, ಜಾಬ್ ಲಾಸ್ ಆಗಿರ್ಬೋದು, ಅಥವಾ ವಿದೇಶದಲ್ಲಿ ಉದ್ಯೋಗ, ಐಸೋಲೇಷನ್ ಅಂತ ಹೇಳ್ತೀವಿ, ಸೀಕ್ರೆಟ್ಸು, ಅಥವಾ ನಿಮ್ಮ ಒಂದು ಪಾಸ್ಟ್ ಲೈಫ್ ಕರ್ಮ ಆಗಿರ್ಬೋದು, ಹಾಸ್ಪಿಟಲು, ಜೈಲ್ ಆಗಿರ್ಬೋದು, ನಿದ್ದೆ ಮತ್ತೆ ಶತ್ರುಗಳು, ಮೆಡಿಟೇಷನು, ನಿಮ್ಮ ಒಂದು ಭ್ರಮೆ, ಗೊಂದಲ, ಭಯ, ಆಂಗ್ಸೈಟಿ ನಿಮ್ಮ ಎರಡು ಪಾದಗಳನ್ನು ತೋರಿಸುತ್ತೆ. ಮತ್ತೆ ಲೋನ್ಲಿನೆಸ್ಸು, ಡಿಪ್ರೆಷನ್ನು, ಚಾಲೆಂಜಿಂಗ್ಸು, ಸ್ಪಿರಿಚುವಾಲಿಟಿ, ಇವೆಲ್ಲವನ್ನು ಕೂಡ 12ನೇ ಮನೆ ವಿಚಾರಗಳು ಹೇಳುತ್ತೆ. ಇವಿಷ್ಟು ವಿಚಾರದಲ್ಲಿ ನೀವೇನಾದ್ರೂ ತಪ್ಪನ್ನ ಮಾಡ್ತಿತ್ತು ಅಥವಾ ಗೊಂದಲ ಇತ್ತು ಅಂತಂದಾಗ, ಅಥವಾ ಪರಿಸ್ಥಿತಿ ಸರಿ ಇಲ್ಲ ಅಂತಂದಾಗ ಅದನ್ನ ಸರಿಪಡಿಸ್ಕೊಳ್ಳೋಕೆ ನಿಮಗೀಗ ಒಂದು ಅವಕಾಶ ಅಂತ ನಾವು ಹೇಳ್ಬೋದು. ವಿದೇಶ ಪ್ರಯಾಣ ಮಾಡ್ತಿತ್ತು ಅಂತಂದಾಗ ನಿಮಗೆ ಅಷ್ಟು ದುಡ್ಡು ಆಫರ್ ಇದೆಯಾ ನೋಡ್ಕೋಬೇಕಾಗತ್ತೆ. ಯಾಕಂದ್ರೆ ಮುಂದೆ ನಿಮ್ಗೆ ಹಣದ ಖರ್ಚು ಜಾಸ್ತಿ ಆಗ್ಬೋದು. ಅದಕ್ಕೆ ನೀವು ಹಣವನ್ನ ಈಗಲಿಂದಲೇ ಕೂಡಿಡೋಕ್ಕೆ ಪ್ರಯತ್ನ ಮಾಡಬೇಕು. ಈಗ ನೀವು ಪ್ರಯಾಣ, ವಿದೇಶ ಪ್ರಯಾಣ ಅಂತ ಹೋದಾಗ ಮುಂದೆ ನಿಮಗೆ ಹಣದ ಖರ್ಚಿಗೆ ಹಣದ ಅಭಾವ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಹಣದ ಖರ್ಚು ಏನಿದೆ, ಜೊತೆಗೆ ವಿದೇಶ ಪ್ರಯಾಣ ಆಗಿರ್ಬೋದು ಅಥವಾ ಇನ್ನಿತರೆ ಬೇರೆ ಯಾವುದೇ ವಿಚಾರ ಆಗ್ಬೋದು, ನೀವು ಎಚ್ಚೆತ್ಕೋಬೇಕಾಗತ್ತೆ. ನಂತರ ನಿದ್ದೆ ಅಂತ ಬಂದಾಗ ನಿದ್ದೆಯಲ್ಲಿ ಏನಾದರೂ ಸಮಸ್ಯೆ ಇತ್ತು ಅಥವಾ ಅತಿಯಾದ ನಿದ್ದೆ ಆಗಿ ನೀವು ಸೋಂಬೇರಿತನದಲ್ಲಿದ್ದೀರಾ ಅಂತಂದಾಗ ನೀವು ಸ್ವಲ್ಪ ಆಕ್ಟಿವ್ ಆಗೋದಕ್ಕೆ ನೀವು ಏನಾದರೂ ಮಾಡಬೇಕಾಗತ್ತೆ. ನಿಮ್ಮನ್ನು ನೀವು ಆಕ್ಟಿವ್ ಆಗಿಸ್ಕೋಬೇಕಾಗತ್ತೆ. ಸೊ ಅದಕ್ಕೆ ನೀವೇನ್ ಮಾಡಬೇಕು, ಮೆಡಿಟೇಷನ್ ಅನ್ನ ಮಾಡ್ಬೋದು. ಸೊ ನೀವು ನಿಮ್ಗೆಲ್ಲೋ ಒಂದು ಕಡೆ ಮೆಡಿಟೇಷನ್ ಮಾಡೋಕ್ಕಾಗ್ತಿರ್ಲಿಲ್ಲ, ಆಸ್ಟ್ರಾಲಜಿ ಆಗ್ಬೋದು ಅಥವಾ ಆಧ್ಯಾತ್ಮಿಕ ಆಗ್ಬೋದು, ಅದ್ರ ಕಡೆ ಗಮನ ಜಾಸ್ತಿ ಬರ್ತಿಲ್ಲ ಅಂತಂದಾಗ ಈ ಸಮಯದಲ್ಲಿ ನೀವು ಫೋಕಸ್ ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಧ್ಯಾನ ಅಥವಾ ಇನ್ನಿತರೆ ಹಲವಾರು ಆಧ್ಯಾತ್ಮಿಕ ಕೆಲಸಗಳು ಆಗ್ತಾ ಹೋಗುತ್ತೆ. ಮುಂದೆ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗಿರ್ಬೋದು, ಆಂಗ್ಸೈಟಿ, ಫಿಯರು, ಲೋನ್ಲಿನೆಸ್ಸು, ಡಿಪ್ರೆಷನ್ ಆಗಿರ್ಬೋದು, ಧ್ಯಾನ ಮಾಡೋದ್ರಿಂದ, ಆಧ್ಯಾತ್ಮಿಕದಲ್ಲಿ ಹೆಚ್ಚು ಹೆಚ್ಚು ನಿಮ್ಮನ್ನ ತೊಡಗಿಸ್ಕೊಳ್ಳೋದ್ರಿಂದ ಇವೆಲ್ಲ ಸಮಸ್ಯೆಗಳಿಂದ ನೀವು ಪಾರಾಗಿ ಬರ್ಬೋದು. ಯಾವುದೇ ರೀತಿ ಚಾಲೆಂಜಿಂಗ್ಸ್ ಆದ್ರೂ ಪರವಾಗಿಲ್ಲ, ನೀವು ಅದರಿಂದ ಪಾರಾಗಿ ಬರ್ಬೋದು. ನೀವೇನಾದ್ರೂ ನಿಮ್ಮ ಹುಟ್ಟೂರಲ್ಲಿ ನೀವು ಜಾಬನ್ನ ಮಾಡ್ತಾ ಇದ್ದೀರಾ ಅಥವಾ ಬಿಸ್ನೆಸ್ ಅನ್ನ ಮಾಡ್ತಿದ್ದೀರಿ ಅಂತಂದ್ರೆ ಸ್ವಲ್ಪ ನೀವಿಲ್ಲಿ ಲಾಸ್ ಅನ್ನ ಅನುಭವಿಸ್ತೀರಾ, ಜಾಬನ್ನ ನೀವು ಕಳ್ಕೊಂತೀರಾ. So away from birth place, 12ನೇ ಮನೆ ಅಥವಾ 8ನೇ ಮನೆ ಆಕ್ಟಿವ್ ಆದಾಗ ನೀವು ಅವೇ ಫ್ರಮ್ ಬರ್ತ್ ಪ್ಲೇಸ್, ನೀವು ಬೇರೆ ಕಡೆ ಹೋಗಿ ಜೀವನ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಬೇರೊಂದು ಊರಲ್ಲಿ ಬಿಸ್ನೆಸ್ ಅಥವಾ ಜಾಬ್ ಮಾಡಲಿಕ್ಕೆ ನೀವು ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಅದಕ್ಕೆ ಈಗ ಸೂಕ್ತ ಸಮಯ ಆಗಿರುತ್ತೆ. ನವೆಂಬರ್ 28ರವರೆಗೂ ಶನಿ ವಕ್ರಿಯಾಗಿರ್ತಾನೆ. ಅಲ್ಲಿಯವರೆಗೆ ನೀವು ಏನೇನು ಪ್ರಿಪರೇಷನ್ ಬೇಕೋ ಅದನ್ನ ನೀವು ಮಾಡ್ಕೊಂಡ್ಬಿಡ್ಬೇಕು. ಆ ನಂತರ ಆದ್ರೆ ತುಂಬಾ ಡಿಲೇ ಆಗುವ ಸಾಧ್ಯತೆ ಇರುತ್ತೆ, ನಷ್ಟವನ್ನ ಅನುಭವಿಸ್ತೀರಾ. ನಂತರ ಆರೋಗ್ಯದಲ್ಲಿ ನೀವೇನಾದ್ರೂ ಕೇರ್ಲೆಸ್ ಮಾಡ್ತಿತ್ತು ಅಂತಂದಾಗ, ಉದಾಹರಣೆಗೆ ನಿಮ್ಗೆಲ್ಲೋ ಒಂದ್ ಕಡೆ ಸರ್ಜರಿ ಆಗ್ಬೇಕಾಗಿತ್ತು, ಡಾಕ್ಟರು ತಾತ್ಕಾಲಿಕವಾಗಿ ಸರ್ಜರಿ ಅವಶ್ಯಕತೆ ಇಲ್ಲ, ನೀವು ಟ್ಯಾಬ್ಲೆಟ್ ಅಲ್ಲೇ ವಾಸಿ ಆಗ್ಬೋದು ಅಂತ ಹೇಳಿರ್ತಾರೆ. ಆದ್ರೆ ನೀವೆಲ್ಲೋ ಒಂದು ಕಡೆ ನಿಮ್ಮ ಒಂದು ಹೆಲ್ತ್ ಇಶ್ಯೂಸ್ ಅಲ್ಲಿ ನೀವು ಸ್ವಲ್ಪ ನೆಗ್ಲೆಕ್ಟ್ ಮಾಡ್ತಾ ಇದ್ದೀರಾ. ಸೋಂಬೇರಿತನದಿಂದ ಆಗಿರ್ಬೋದು ಅಥವಾ ಇನ್ನಿತರೆ ತಿಂತಕ್ಕಂಥ ಆಹಾರದಿಂದ ಆಗಿರ್ಬೋದು, ನಿಮ್ಮ ಒಂದು ಲೈಫ್ ಸ್ಟೈಲ್ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನೀವು ಸರಿಪಡಿಸ್ಕೊಂಡಾಗ ಮುಂದೆ ಈ ಒಂದು ಸರ್ಜರಿಯಿಂದ ನೀವು ಹೊರಬರ್ಬೋದು ಕಂಪ್ಲೀಟ್ ಆಗಿ. ಇಲ್ಲ ಅಂತಂದಾಗ ನವೆಂಬರ್ 28 ಆದ ನಂತರ ಶನಿ ಯಾವಾಗ ವಕ್ರವನ್ನ ಬಿಡ್ತಾನೆ, ಆವಾಗ ನಿಮಗೆ ಮತ್ತೆ ಹಾಸ್ಪಿಟಲ್ಗೆ ಖರ್ಚುಗಳು, ಸರ್ಜರಿ, ಇದಕ್ಕಾಗಿ ನೀವು ಸ್ವಲ್ಪ ಒದ್ದಾಡಬೇಕಾಗತ್ತೆ, ಖರ್ಚುಗಳನ್ನ ಮಾಡಬೇಕಾಗತ್ತೆ. ಹಾಗಾಗಿ ಈಗಿಂದಲೇ ನಿಮ್ಮ ಒಂದು ಹೆಲ್ತ್ ವಿಚಾರದಲ್ಲಿ ಆಗ್ಬೋದು ಸ್ವಲ್ಪ ಕೇರನ್ನ ತಗೊಳ್ಳಿ. ನಂತರ ಗಮನಿಸಿದಾಗ ನಿಮ್ಮ ಒಂದು ಶನಿಯ 7ನೇ ದೃಷ್ಟಿ ನಿಮ್ಮ 4ನೇ ಮನೆಯ ಮೇಲೆ ಬಿದ್ದಿರತಕ್ಕಂಥದ್ದು. ಮಿಥುನ ರಾಶಿಯವರ 4ನೇ ಮನೆ ಅಂತ ಹೇಳ್ತೀವಿ. ಅಂದ್ರೆ ನಿಮಗೆ ಕನ್ಯಾ ರಾಶಿ 4ನೇ ಮನೆ ಆಗತ್ತೆ. 4ನೇ ಮನೆಯ ವಿಚಾರಗಳು ಅಂತ ಬಂದಾಗ ತಾಯಿಯ ಹೆಲ್ತು ಅಥವಾ ನಿಮ್ಮ ಒಂದು ಹ್ಯಾಪಿನೆಸ್ಸು, ರಿಲೇಶನ್ಶಿಪ್ ವಿತ್ ಮದರ್ ಅಂತ ಹೇಳ್ತೀವಿ. ಮನೆ ಆಗಿರ್ಬೋದು, ಎಮೋಷನ್ಸ್, ನಿಮ್ಮ ಒಂದು ಭಾವನೆ, ಸೆಕ್ಯೂರಿಟಿ ಎಷ್ಟು ಚೆನ್ನಾಗಿರುತ್ತೆ ನಿಮ್ಮ ಒಂದು ಭಾವನೆ ಅನ್ನೋದು 4ನೇ ಮನೆ ಚೆನ್ನಾಗಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. Real estate, land, vehicle purchase ಅಥವಾ ಸೇಲ್ ಆಗಿರ್ಬೋದು, ಫ್ಯಾಮಿಲಿ, ಆನ್ಸೆಸ್ಟ್ರಲ್ ಪ್ರಾಪರ್ಟಿ, ಚೈಲ್ಡ್ಹುಡ್ ಅಂತ ಹೇಳ್ತೀವಿ, ನಿಮ್ಮ ಒಂದು ಕಂಫರ್ಟಬಲ್ ಝೋನ್ ಆಗಿರ್ಬೋದು, ರಿಟೈರ್ಮೆಂಟ್ ಆಗಿರ್ಬೋದು, ಎಜುಕೇಶನು ಅಂದರೆ ಸ್ಕೂಲು, ಕಾಲೇಜು, ಪ್ರಾಪರ್ಟಿ ಪರ್ಚೇಸ್ ಅಥವಾ ಸೇಲ್ ಆಗಿರ್ಬೋದು, ಮತ್ತೆ ಫಾರ್ಮಿಂಗು, ಅಗ್ರಿಕಲ್ಚರು. ಇವಿಷ್ಟು ವಿಚಾರದಲ್ಲಿ ಏನಾದರೂ ತೊಂದರೆ ಇತ್ತು ಅಥವಾ ನೀವೇನಾದರೂ ಸ್ವಲ್ಪ ಕೇರ್ಲೆಸ್ ಆಗಿದ್ರಿ, ತಪ್ಪನ್ನ ಮಾಡ್ತಿದ್ರಿ ಅಂತಂದಾಗ ಈ ಕೂಡಲೇ ಇವಿಷ್ಟು ವಿಚಾರದಲ್ಲಿ ನೀವು ನಿಮ್ಮನ್ನ ನೀವು ಸರಿಪಡಿಸ್ಕೋಬೇಕು. ಉದಾಹರಣೆಗೆ ಎಮೋಷ್ನಲಿ ನೀವು ಚೆನ್ನಾಗಿಲ್ಲ, ಬ್ಯಾಲೆನ್ಸ್ಡ್ ಇಲ್ಲ, ಎಲ್ಲೋ ಒಂದು ಕಡೆ ಕೋಪ ಜಾಸ್ತಿ ಆಗ್ತಾ ಇರ್ಬೋದು, ಅಥವಾ ಭಯ ಜಾಸ್ತಿ ಆಗ್ತಾ ಇರ್ಬೋದು. ನೀವು ಸ್ವಲ್ಪ ಅದ್ರ ಕಡೆ ಜಾಗ್ರತೆ ಕೊಟ್ಟು ಆ ಒಂದು ಎಮೋಷನಲ್ ಪ್ರಾಬ್ಲಮ್ ಇಂದ ಹೊರಬರಬೇಕಾಗತ್ತೆ. ನಂತರ ಉದಾಹರಣೆಯಾಗಿ ನಾಲ್ಕನೇ ಮನೆ ಅಂತ ಬಂದಾಗ ತಾಯಿ ಅಂತ ಹೇಳ್ತೀವಿ. ತಾಯಿಯ ಒಂದು ಬಾಂಧವ್ಯದ ಬಗ್ಗೆ ನೀವು ತಲೆ ಕೆಡಿಸ್ಕೊಂತಾ ಇಲ್ಲ, ತಾಯಿನ ಮೀಟ್ ಆಗ್ತಿಲ್ಲ, ಮಾತಾಡ್ತಿಲ್ಲ ಅಂತಂದಾಗ ಆ ಒಂದು ಬಾಂಧವ್ಯನ ನೀವು ಗಟ್ಟಿಗೊಳಿಸ್ಕೋಬೇಕಾಗತ್ತೆ. ನಂತರ ತಾಯಿಗೇನಾದ್ರೂ ಆರೋಗ್ಯ ಸರಿ ಇಲ್ಲ ಅಂತಂದಾಗ ಈ ಕೂಡಲೇ ಅದ್ರ ಬಗ್ಗೆ ನೀವು ಕೇರ್ ತಗೋಬೇಕು. ಈ ನವೆಂಬರ್ 28ರ ನಂತರ ತಾಯಿಯ ಆರೋಗ್ಯದಲ್ಲಿ ಇನ್ನೂ ಗಂಭೀರ ಸಮಸ್ಯೆಗಳು ಎದುರಾಗ್ಬೋದು. ಈಗ ನೀವು ಸರಿಪಡಿಸ್ಕೊಂಡ್ರೆ ನವೆಂಬರ್ 28ರ ನಂತರ ಏನೇ ಸಮಸ್ಯೆ ಆದ್ರೂ ಕೂಡ ಅರ್ಧಕ್ಕರ್ಧ ನಿಮ್ಮ ಒಂದು ಟೆನ್ಷನ್ನು, ಸ್ಟ್ರೆಸ್ಸು ಅಥವಾ ಆಪತ್ತುಗಳು ಕಡಿಮೆ ಆಗ್ತಾ ಹೋಗುತ್ತೆ. ನೀವೆಲ್ಲೋ ಒಂದು ಕಡೆ ಜಾಬು ಅಥವಾ ದುಡಿಮೆ ಅಂತ ಅನ್ಕೊಂಡು ಮನೆ ಬಗ್ಗೆ ಕೇರ್ಲೆಸ್ ಮಾಡ್ತಿದ್ದೀರಾ, ಫ್ಯಾಮಿಲಿ ಬಗ್ಗೆ ಕೇರ್ ಮಾಡ್ತಿಲ್ಲ ಅಂತಂದಾಗ ಈ ಕೂಡಲೇ ನೀವು ಸ್ವಲ್ಪ ಆ ಕಡೆ ಗಮನ ಕೊಡ್ಬೇಕಾಗತ್ತೆ. ಇಲ್ಲವಾದಲ್ಲಿ ಮುಂದೆ ಮುಂದೆ ಫ್ಯಾಮಿಲಿ ವಿಚಾರದಲ್ಲಿ, ತಾಯಿ ವಿಚಾರದಲ್ಲಿ ನೀವು ಸ್ವಲ್ಪ ಕಷ್ಟಗಳನ್ನ ಅನುಭವಿಸ್ಬೇಕಾಗತ್ತೆ. ನಂತರ ಯಾವ್ದಾದ್ರು ಪ್ರಾಪರ್ಟಿ, ಲ್ಯಾಂಡ್ ಅಥವಾ ವೆಹಿಕಲ್ನ ನೀವು ಪರ್ಚೇಸ್ ಮಾಡಬೇಕು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಒಂದು ಮನೆ ಕಟ್ಟೋದಕ್ಕೆ ಅಥವಾ ಮನೆಯನ್ನ ತೆಗೆದುಕೊಳ್ಳೋಕೆ ಆಗ್ತಿಲ್ಲ ಅಂತಂದಾಗ ನವೆಂಬರ್ 28ರ ನಂತರ ಇವೆಲ್ಲ ಒಂದು ಪ್ರಯತ್ನಕ್ಕೆ ನಿಮಗೆ ಸಕ್ಸಸ್ ಸಿಗುತ್ತೆ. ನಂತರ ಮುಂದಿನ ವಿಚಾರ ಬಂದು ಶನಿಯ ಒಂದು 10ನೇ ದೃಷ್ಟಿ ನಿಮ್ಮ 7ನೇ ಮನೆ ಮೇಲೆ, ಅಂದ್ರೆ ಧನು ರಾಶಿ ಮೇಲೆ ಬಿದ್ದಿರ್ತಕ್ಕಂಥದ್ದು. ಸೊ ಈ 7ನೇ ಮನೆ ಏನ್ ಹೇಳುತ್ತೆ? ನಿಮ್ಮ ಒಂದು ಮ್ಯಾರೇಜ್ ಆಗಿರ್ಬೋದು, ಮ್ಯಾರೇಜ್ ಲೈಫ್ ಆಗಿರ್ಬೋದು, ನಿಮ್ಮ ಗಂಡ ಅಥವಾ ಹೆಂಡತಿ ಲೈಫ್ ಪಾರ್ಟ್ನರ್ ಬಗ್ಗೆ ಒಂದು ಬಾಂಡಿಂಗ್, ಒಂದು ಬಾಂಧವ್ಯದ ಬಗ್ಗೆ ಹೇಳುತ್ತೆ. ಲವ್ ಅಥವಾ ರಿಲೇಶನ್ಶಿಪ್ ಆಗಿರ್ಬೋದು, ಪಬ್ಲಿಕ್ ರಿಲೇಷನ್ಸ್ ಆಗಿರ್ಬೋದು. ಪಬ್ಲಿಕ್ ರಿಲೇಷನ್ಸ್ ಅಂತಂದಾಗ ಯಾರು ಸೇಲ್ಸ್, ಮಾರ್ಕೆಟಿಂಗು, ವ್ಯಾಪಾರ ಅಥವಾ ಬಿಸ್ನೆಸ್ ಮಾಡ್ತಿರ್ತಾರೆ, ವಾಣಿಜ್ಯ ಮಾಡ್ತಿರ್ತಾರೆ, ಅವ್ರಿಗೆ ಪಬ್ಲಿಕ್ ರಿಲೇಷನ್ಸ್ ತುಂಬಾ ಮುಖ್ಯ ಆಗಿರುತ್ತೆ. ನಂತರ contracts, agreement, partnership in business, balance in relationship ಆಗಿರ್ಬೋದು, ಸೆಕೆಂಡ್ ಚೈಲ್ಡು, ಡೈವರ್ಸ್ ಆಗಿರ್ಬೋದು, ಗಂಡ ಹೆಂಡತಿ ಹೆಲ್ತ್ ಅಥವಾ ಹ್ಯಾಪಿನೆಸ್ ಅಂತ ಹೇಳ್ತೀವಿ. ಇವಿಷ್ಟು ವಿಚಾರದಲ್ಲಿ ನಿಮ್ಮ ಒಂದು ಪರಿಸ್ಥಿತಿ ಚೆನ್ನಾಗಿರೋದಿಲ್ಲ ಅಥವಾ ನೀವೇನೋ ಒಂದು ತಪ್ಪನ್ನ ಮಾಡ್ತಾ ಇರ್ತೀರಾ. ಇವಿಷ್ಟು ವಿಚಾರದಲ್ಲಿ ನೀವು ಸ್ವಲ್ಪ ಕೇರ್ಲೆಸ್ ಆಗಿರ್ತೀರಾ. ಇವಿಷ್ಟು ವಿಚಾರದಲ್ಲಿ ನೀವು ನಿಮ್ಮನ್ನ ನೀವು ತಿದ್ಕೋಬೇಕಾಗಿರುತ್ತೆ. ಉದಾಹರಣೆಗಾಗಿ ನಿಮ್ಮ ಗಂಡ ಅಥವಾ ಹೆಂಡತಿ ಲೈಫ್ ಪಾರ್ಟ್ನರ್ ಬಗ್ಗೆ ನೀವು ಸ್ವಲ್ಪ ಕೇರ್ಲೆಸ್ ಆಗಿರ್ತೀರಾ, ದುಡಿಮೆಗೆ ಹೆಚ್ಚು ಒತ್ತನ್ನು ಕೊಟ್ಟಿರ್ತೀರಾ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಒಂದು ಗಂಡ ಅಥವಾ ಹೆಂಡತಿಯ ಬಗ್ಗೆ ನೀವು ಸ್ವಲ್ಪ ಕೇರ್ ತಗೋಬೇಕಾಗತ್ತೆ. ಯಾಕಂದ್ರೆ ಶನಿಯ ದೃಷ್ಟಿ 7ನೇ ಮನೆಯ ಮೇಲೆ ಇರೋದ್ರಿಂದ ನಿಮ್ಮ ಒಂದು ಪಾರ್ಟ್ನರ್ಸ್, ಲೈಫ್ ಪಾರ್ಟ್ನರ್ ಒಂದು ಬಾಂಡಿಂಗ್ ಅಲ್ಲಿ ವ್ಯತ್ಯಾಸ ಆಗ್ಬೋದು. ಒಂದು ಸರಿಯಾದ ಒಂದು ಬಾಂಧವ್ಯ ಕ್ರಿಯೇಟ್ ಆಗ್ತಾ ಹೋಗಲ್ಲ. ನಿಮ್ಮ ಒಂದು ರಿಲೇಷನ್ಸ್ ಅಲ್ಲಿ ತೊಂದರೆಗಳು ಆಗ್ತಾ ಹೋಗುತ್ತೆ, ಜಗಳಗಳು ಆಗ್ತಾ ಹೋಗುತ್ತೆ. ಲವ್ ಅಂತ ಏನ್ ಹೇಳ್ತೀವಿ, ಪ್ರೀತಿ, ಗಂಡ ಹೆಂಡತಿ ಅಥವಾ ಪ್ರೇಮಿಗಳು ಯಾರ್ಯಾರು ಇರ್ತಾರೆ, ಇನ್ನೂ ಮದುವೆ ಆಗಿಲ್ಲ, ಪ್ರೇಮಿಗಳು ಯಾರಿರ್ತಾರೆ ಅವ್ರಿಗೂ ಕೂಡ ಲವ್ ವಿಚಾರ ಅಂತ ಬಂದಾಗ ಅಲ್ಲಿ ವ್ಯತ್ಯಾಸ ಆಗ್ಬೋದು. ಸೊ ಹಾಗಾಗಿ ರಿಲೇಶನ್ಶಿಪ್ ಅಲ್ಲಿ ಯಾವುದೇ ರೀತಿ ರಿಲೇಶನ್ಶಿಪ್ ಆಗ್ಬೋದು. ಇದಕ್ಕೂ ಮುಂಚೆ ನಾನು ತಾಯಿಯ ವಿಚಾರದಲ್ಲಿ ಹೇಳಿದೆ, ಅದರಲ್ಲೂ ಅಷ್ಟೇ ಅಥವಾ ಇದರಲ್ಲೂ ಅಷ್ಟೇ ನೀವು ನಿಮ್ಮ ಒಂದು ರಿಲೇಶನ್ಶಿಪ್ ಅನ್ನ ನೀವು ಬ್ಯಾಲೆನ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದಾಗ ಸಪರೇಷನ್ ಆಗುವ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಶನಿಯ ಒಂದು ಮೂರನೇ ದೃಷ್ಟಿ 12ನೇ ಮನೆ ಮೇಲೆ ಬಿದ್ದಿರ್ತಕ್ಕಂಥದ್ದು. ಪಬ್ಲಿಕ್ ರಿಲೇಷನ್ಸು ನೀವು ಸರಿಯಾಗಿ ಮಾತಾಡಕ್ಕಾಗ್ತಿಲ್ಲ, ನನ್ನ ಬಿಸ್ನೆಸ್ ಮಾರ್ಕೆಟಿಂಗ್ ಮಾಡೋಕ್ಕೆ ಸರಿಯಾಗಿ ನಾನು ರೀಚ್ ಆಗಕ್ಕಾಗ್ತಿಲ್ಲ ಅಂತಂದಾಗ ನಿಮ್ಮ ಪ್ರಯತ್ನದಲ್ಲೆಲ್ಲೋ ಸ್ವಲ್ಪ ವ್ಯತ್ಯಾಸ ಆಗಿರುತ್ತೆ, ಸರಿಯಾಗಿ ಎಫರ್ಟ್ ಹಾಕ್ತಿರಲ್ಲ ಅಥವಾ ಸರಿಯಾದ ಗೈಡೆನ್ಸ್ ಅನ್ನ ತಗೊಂಡು ಈ ಕೂಡಲೇ ನೀವು ಪ್ರಯತ್ನವನ್ನ ಮಾಡಿದಾಗ ಮುಂದೆ ನವೆಂಬರ್ 28ರ ನಂತರ ಸ್ವಲ್ಪ ಮಟ್ಟಿಗೆ ಸುಧಾರಣೆಯಾಗಿ ನಿಧಾನವಾಗಿ ಆದ್ರೂ ಕೂಡ ನಿಮ್ಮ ಒಂದು ಬಿಸ್ನೆಸ್ ಮಾರ್ಕೆಟಿಂಗ್ ಆಗ್ಬೋದು, ಅದರಲ್ಲಿ ನೀವು ಬೆಳವಣಿಗೆಯನ್ನ ಕಾಣ್ಬೋದು. ನಂತರ ಗಂಡ ಅಥವಾ ಹೆಂಡತಿಯ ಒಂದು ಹೆಲ್ತ್ ವಿಚಾರದಲ್ಲಿ ಸ್ವಲ್ಪ ಏನಾದ್ರೂ ನೀವು ಕೇರ್ಲೆಸ್ ಆಗಿತ್ತು ಅಂತಂದಾಗ ಈ ಕೂಡಲೇ ಆ ವಿಚಾರದಲ್ಲಿಯೂ ಕೂಡ ನೀವು ಸ್ವಲ್ಪ ಒತ್ತು ಕೊಟ್ಟು ಕೇರನ್ನ ತಗೋಬೇಕಾಗತ್ತೆ. ಇಲ್ಲ ಅಂತಂದಾಗ ಮತ್ತೆ ನೀವು ಅವ್ರಿಗೋಸ್ಕರ ಹಾಸ್ಪಿಟಲು ಖರ್ಚು ಅಂತೇಳಿ ಒಂದು ಒತ್ತಡಗಳನ್ನ ಹಾಕಿಕೊಳ್ಳುವಂತಹ ಪರಿಸ್ಥಿತಿ ಬರುತ್ತೆ. ಇವಿಷ್ಟು ವಿಚಾರದಲ್ಲಿ ನೀವು ನಿಮ್ಮನ್ನ ನೀವು ತಿದ್ಕೋಬೇಕು. ಸೊ ಅದಕ್ಕಾಗಿ ನೀವು ನಾನು ಏನೇನು ಹೇಳ್ತೀನಿ ನೀವು ಅದರಲ್ಲಿ ಎಫರ್ಟ್ ಅನ್ನ ಹಾಕ್ಬೇಕಾಗತ್ತೆ. ಧ್ಯಾನವನ್ನ ಮಾಡಿ, ಆಧ್ಯಾತ್ಮಿಕ ಪುಸ್ತಕಗಳನ್ನ ಓದೋದ್ರಿಂದ, ಜೊತೆಗೆ ಈಗಿಂದಲೇ ತಾಯಿ ಅಥವಾ ಗಂಡ ಹೆಂಡತಿ ಇನ್ನಿತರ ವಿಚಾರದಲ್ಲಿ ಸ್ವಲ್ಪ ನೀವು ಕೇರನ್ನ ತಗೊಂಡು ಆ ಒಂದು ವಿಷಯದಲ್ಲಿ ಪ್ರಯತ್ನ ಪಟ್ಟಾಗ ಇವೆಲ್ಲ ವಿಚಾರದಲ್ಲೂ ಕೂಡ ನಿಮ್ಮ ಒಂದು ಸಮಸ್ಯೆಗಳು ಕಡಿಮೆ ಆಗ್ತಾ ಹೋಗುತ್ತೆ. ಇವಿಷ್ಟು ಮಿಥುನ ರಾಶಿಯವರ ಶನಿಯ ವಕ್ರೀಫಲ ಆಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಮುಂದಿನ ವಿಡಿಯೋದಲ್ಲಿ ಕರ್ಕಾಟಕ ರಾಶಿಯವರಿಗೆ ಈ ಒಂದು ಶನಿಯ ವಕ್ರೀಫಲ ಹೇಗಿದೆ ಅಂತ ನೋಡೋಣ. ಸೊ ಎಲ್ಲರಿಗೂ ನಮಸ್ಕಾರ. ಕೃಷ್ಣ ಅರ್ಪಣಮಸ್ತು.